ಪಾಠ 6 ವಾಯು. ಇದು ಈ ಪಾಠದ ಬಗ್ಗೆ ನಾವು ನೋಡ್ತಾ ಹೋಗೋಣ. ನೀನು ಗಾಳಿಯನ್ನು ಯಾವ ರೀತಿ ಗುರುತಿಸುವೆ? ಮೂರು ಅನುಭವಗಳಲ್ಲಿ ಬರೀಬೇಕು. ನಮ್ಮ ಉಸಿರಾಟದಿಂದ ನಾವೇನು ಮಾಡ್ತೀವಿ? ವಾಯು ಇದೆ ಅಂತ ಕಂಡುಹಿಡಿತೀವಿ. ಜೋರಾಗಿ ಗಾಳಿ ಬೀಸಿದಾಗ, ಮರ ಅಲ್ಲಾಡಿದಾಗ ಗಾಳಿ ಇದೆ, ಹೌದಾ? ಕಾಳುಗಳನ್ನು ಒಟ್ಟಿನಿಂದ ಬೇರ್ಪಡಿಸುವಾಗ ಅಥವಾ ಕಾಳುಗಳನ್ನು ತನ್ನ ಧೂಳು ಕಣಗಳಿಂದ ಬೇರ್ಪಡಿಸುವಾಗ ನಮಗೆ ಗಾಳಿ ಇದೆ ಅಂತ ಗೊತ್ತಾಗುತ್ತೆ. ಅಥವಾ ಬಿರುಗಾಳಿ ಎದ್ದಾಗ ಗಾಳಿ ಇದೆ ಅಂತ ಗೊತ್ತಾಗುತ್ತೆ. ನಾವು ಬೈಕ್ನಲ್ಲಿ ಸವಾರಿ ಮಾಡುವಾಗ ಗಾಳಿ ಇದೆ ಅಂತ ಗೊತ್ತಾಗುತ್ತೆ, ಹೌದಾ? ಇನ್ನೂ ಸಾಕಷ್ಟು ಅನುಭವಗಳನ್ನು ನೀನಲ್ಲಿ ಬರಿಬೋದು. ಇಲ್ಲಿ ಇದನ್ನೆಲ್ಲ ನೋಡ್ತೀವಿ. ನೈಟ್ರೋಜನ್ 78% ಇದೆ, ಆಕ್ಸಿಜನ್ ಬೇಕು 21 ಇದೆ, ಕಾರ್ಬನ್ ಡೈಆಕ್ಸೈಡ್ 0.04 ಇದೆ, ಹೌದ್ರಾ? ಉಳಿದಂತೆ ಎಲ್ಲ ಅನಿಲಗಳು ಸೇರಿ 0.96 ಇದೆ. ಅದು ಅತ್ಯಂತ ಕಡಿಮೆ ಇರೋದು ಯಾವುದು? Carbon dioxide. ಇಲ್ಲಿ ವಾಯುವಿನಲ್ಲಿ ಅತ್ಯಂತ ಹೆಚ್ಚಾಗಿರುವಂಥ ಅನಿಲ ನೈಟ್ರೋಜನ್ ಬಹಳ ಇದೆ. ನಮಗೆ ಉಸಿರಾಟಕ್ಕೆ ಬೇಕಾಗಿರುವಂಥ ಗಾಳಿ ಇರುವಂಥದ್ದು ಬೇಕಲ್ಲ 21%. ನೆಕ್ಸ್ಟು ವಾಯುವಿನಲ್ಲಿರುವಂಥ ಕಾರ್ಬನ್ ಡೈಆಕ್ಸೈಡ್ ಎಷ್ಟಿದೆ? 0.04 ಇದೆ. ವಾಯುವಿನಲ್ಲಿ ಕಡಿಮೆ ಪ್ರಮಾಣ ಕಾರ್ಬನ್ ಡೈಆಕ್ಸೈಡ್ ಇದೆ. ಅತ್ಯಂತ ಕಡಿಮೆ ಪ್ರಮಾಣದಲ್ಲಿರುವಂಥದ್ದು ಕಾರ್ಬನ್ ಡೈಆಕ್ಸೈಡ್. ಈಗ ವಾಹನದ ಟೈರ್ ಇದ್ಕಿದ್ದಂಕಂತ ಪಂಚರ್ ಆಗಿಬಿಡ್ತೈತೆ. ಅವಾಗ ಏನಾಗುತ್ತೆ? ವಾಹನವು ಮುಂದೆ ಹೋಗದೆ ಅಲ್ಲಾಡ್ತದೆ, ಮತ್ತು ನಂತರ ಸ್ಟಾಪ್ ಆಗ್ಬಿಡ್ತೈತೆ, ನಿಲ್ಲುತ್ತದೆ. ನೀನು ಒಲೆಯನ್ನು ಉರಿಸ್ಬೇಕು ಅಂತಂದರೆ ಏನು ಮಾಡ್ತೀಯ? ಇಲ್ಲಿ ನೋಡ್ರಿ, ಇಲ್ಲಿ ಒಲೆಯನ್ನು ಕೊಳವೆಯಿಂದ ಊಬ್ತಿರುವಂಥದ್ದು. ಇದನ್ನು ನೋಡಿದ್ರೆ ಏನನ್ಸುತ್ತೆ ನಿನಗೆ? ಗಾಳಿಯನ್ನು ಕೊಳವೆ ಮೂಲಕ ಊದುತ್ತಿದ್ದಾರೆ. ಏಕೆ? ಒಲೆ ಉರಿಯಲು ಗಾಳಿ ಬೇಕೇ ಬೇಕು. ಅಂದರೆ ಅಗ್ನಿ ಅಥವಾ ಬೆಂಕಿ ಉರಿಯಲು ಗಾಳಿ ಬೇಕು. ಇಲ್ಲಿ ನೋಡ್ರಿ, ಬಲೂನು ಇದು ಊದೋದ್ರಿಂದ ಏನಾಗುತ್ತೆ? ಬಲೂನು ವಾಯು ಸ್ಥಳವನ್ನು ಆಕ್ರಮಿಸ್ಕೊಳ್ತದೆ. ನೋಡ್ರಿ ಇಲ್ಲಿ ಇದ್ರ ಸ್ಥಳವನ್ನು ಬಲೂನ್ನ ಒಳಗಡೆ ಹೋಗಿ ಸ್ಥಳವನ್ನು ಆಕ್ರಮಿಸ್ಕೊಳ್ತಿದೆ. ವಸ್ತುಗಳು ಉರಿಯಲು ನಮಗೆ ಗಾಳಿ ಸಹಾಯ ಮಾಡ್ತದೆ. ಗಾಳಿ ತುಂಬ ಅವಶ್ಯಕತೆ ಇದೆ. ಹಾಗೆ ಗಾಳಿಗೇನಿದೆ? ತೂಕವೂ ಕೂಡ ಇದೆ. ನೋಡಿ ಇಲ್ಲಿ ಗಾಳಿ ತುಂಬಿದ ಬಲೂನು ಹೆಚ್ಚು ತೂಕದಲ್ಲಿದೆ, ಗಾಳಿ ಇಲ್ಲದ ಬಲೂನು ಮೇಲೆ ಹೋಗಿದೆ. ಹಾಗೆ ಗಾಳಿಯೂ ಕೂಡ ತೂಕ ಇದೆ. ಜೋರಾಗಿ ಗಾಳಿ ಬೀಸಿ ಮನೆಯ ಚಾವಣಿ ಕೂಡ ಹಾರಿ ಹೋಗಿರುವಂಥದ್ದನ್ನು ನಾವು ಈಗಾಗಲೇ ಭಾಳಷ್ಟು ಕಡೆ ನೋಡಿದ್ದೀವಿ. ನೋಡ್ರಿ ಇಲ್ಲಿ ಇದರಿಂದ ವಾಯು ಮಾಲಿನ್ಯ ಆಗ್ತಿದೆ. ಫ್ಯಾಕ್ಟ್ರಿಯಿಂದ ಬಿಡ್ತಿರುವಂಥ ಹೊಗೆ, ಕಾರಿಂದ ಬಿಡ್ತಿರುವಂಥ ಹೊಗೆ, ನೆಕ್ಸ್ಟ್ ಇಲ್ಲಿ ಮರದ ರಾಶಿಗಳನ್ನ ಸುಡ್ತಿರುವಂಥದ್ದು. ಇಲ್ಲಿ ನೋಡ್ರಿ ಇಲ್ಲಿ ಇದು ನಗರಗಳಿಗೆ ಬಂದಾಗ ಇಲ್ಲಿ ಕಸಗಳನ್ನು ಉರಿಸ್ತಿರುವಂಥದ್ದು. ಇಲ್ಲಿ ಕಾಡ್ಗಿಚ್ಚು ಅಂದರೆ ಕಾಡಿಗೆ ಅಥವಾ ಬೆಂಕಿ ಬಿದ್ದಾಗ ಆಗಿರುವಂಥದ್ದು. ಇದು ಪಟಾಕಿ ಹೊಡೆಯೋದ್ರಿಂದ ಅತ್ಯಂತ ವಾಯು ಮಾಲಿನ್ಯ ಆಗ್ತಿರುವಂಥದ್ದು. ಇವುಗಳನ್ನು ನಾವು ಕಡಿಮೆ ಮಾಡಬೇಕು ಅನ್ನೋದು ನಮ್ಮ ಆಶಯ. ವಾಯು ಮಾಲಿನ್ಯವನ್ನು ತಡೆಗಟ್ಟಬೇಕು ಅಂದರೆ ಯಾವುದಾದ್ರು ಎರಡು ಕ್ರಮವನ್ನು ಬರೀಬೇಕು. ಸ್ವಂತ ವಾಹನಗಳನ್ನು ಬಿಟ್ಟು ದೂರದ ಪ್ರಯಾಣಕ್ಕಾಗಿ ಸಾರ್ವಜನಿಕ ವಾಹನಗಳಾದ ಬಸ್ಸು, ರೈಲು ಬಳಸುವುದರಿಂದ ಇಂಧನದಿಂದ ಬಿಡುಗಡೆಯಾದ ಕಾರ್ಬನ್ ಡೈಆಕ್ಸೈಡನ್ನು ನಾವು ಕಡಿಮೆ ಮಾಡ್ಬೋದು ಒಂದು. ಆಮೇಲೆ ಪಟಾಕಿಗಳನ್ನು ಒಡೆದೇ ಇರುವಂಥದ್ದು, ಕಸದ ರಾಶಿಯನ್ನು ಕಸವನ್ನು ಸುಡದೇ ಇರುವಂಥದ್ದು, ಇವೆಲ್ಲವೂ ಕೂಡ ಅವೆಲ್ಲವೂ ಕೂಡ ಕ್ರಮನೇ. ಕಾರ್ಖಾನೆಗಳಿಂದ ಹೊರಬರುವಂತಹ ಅನುಪಯುಕ್ತ ತ್ಯಾಜ್ಯವನ್ನು ಗಾಳಿಗೆ ಸೇರದಂತೆ ತಡೆಯುವಂಥದ್ದು, ಇವೆಲ್ಲ ಹೊಗೆಯನ್ನು ಅತ್ಯಂತ ಎತ್ತರದ ಮೇಲ್ಭಾಗಕ್ಕೆ, ಕಾರ್ಖಾನೆಗಳ ಹೊಗೆಯನ್ನು ಅತ್ಯಂತ ಎತ್ತರಕ್ಕೆ ಆದಮೇಲೆ ಹೊಗೆಯನ್ನು ಹೊರಗೋಗುವಂತೆ ಮಾಡುವಂಥದ್ದು, ಇವೆಲ್ಲವೂ ಕೂಡ ನಾವು ವಾಯು ಮಾಲಿನ್ಯವನ್ನು ತಡೆಗಟ್ಟಲಿಕ್ಕಿರುವಂತಹ ಕ್ರಮಗಳು. ನೆಕ್ಸ್ಟ್ ಬಂದರೆ ಇಲ್ಲಿ ನೋಡ್ರಿ, ಇಲ್ಲಿ ಯಾವ್ದು ತಪ್ಪು ಯಾವ್ದು ಸರಿ ಅಂತ ಹಾಕ್ಬೇಕು. ನೋಡ್ರಿ, ಇವನು ಬೈಕ್ ಓಡಿಸ್ತಿದ್ದಾನೆ, ಬರ್ರನಂಗೆ ಬಿಟ್ಟಾನೆ ಹೊಗೆ ನೋಡ್ರಿ, ತುಂಬ್ಕೊಂಬಿಡೈತೆ. ಈ ರೀತಿ ಅತಿಯಾದ ಹೊಗೆಯಿಂದ ವಾಯು ಮಾಲಿನ್ಯವಾಗ್ತದೆ. ನೋಡಿ, ಇದು ಸರಿ, ಯಾವುದೇ ಹೊಗೆ ಇಲ್ಲ, ಏನೂ ಇಲ್ಲ, ನಮಗೂ ಕೂಡ ದೇಹಕ್ಕೆ ವ್ಯಾಯಾಮ ಆಗುತ್ತೆ, ಅದು ಸರಿ. ಇಲ್ಲಿ ನೋಡ್ರಿ, ಇದು ತಪ್ಪು. ಕಸವನ್ನು ಹಾಕಿ ಸುಡೋದ್ರಿಂದ ಶುದ್ಧ ಗಾಳಿ ಏನಾಗುತ್ತೆ, ಮಲಿನವಾಗ್ಬಿಡ್ತತೆ. ಇದು ರೈಟ್, ಸರಿ. ಯಾಕೆಂದರೆ ಕಸವನ್ನು ಸುಡದೆ ಕಸದ ವಾಹನಕ್ಕೆ ಕಸವನ್ನು ಹಾಕಿದರೆ ನಗರನೂ ಕೂಡ ಸ್ವಚ್ಛತೆ ಇರ್ತೈತೆ, ಊರು ಕೂಡ ಸ್ವಚ್ಛತೆ ಇರ್ತೈತೆ. ಇದು ಸರಿ, ಯಾಕೆಂದರೆ ಇದು ಎಲೆಕ್ಟ್ರಾನಿಕ್, ಪರಿಸರ ಸ್ನೇಹಿ. ಇಲ್ಲಿ ನೋಡ್ರಿ, ಅದೇ ಕಲ್ಲಿದ್ದಲನ್ನ ಸುಡ್ಕೊಂತ ಹೋಗೋದ್ರಿಂದ ಎಷ್ಟೊಂದು ಇದು ತಪ್ಪು. ಕಲ್ಲಿದ್ದಲಿಂದ ಬರುವಂಥ ಹೊಗೆ ಆಕ್ಸಿಜನನ್ನು ಕೆಡಿಸಿಬಿಡ್ತತೆ. ಇದು ವಾಯುವಿನ ಬಗ್ಗೆ. ಆದರೆ ಪಾಠ 7 ನೀರಿನ ಬಗ್ಗೆ ನೋಡೋದಾದರೆ ಈಗಾಗಲೇ ಗೊತ್ತಿದೆ, ಭೂಮಿಯ ಮೇಲ್ಭಾಗದಲ್ಲಿ 71% ನೀರಿದೆ, ಅಂದರೆ ಅತಿ ಹೆಚ್ಚು ಪರ್ಸೆಂಟ್ ನೀರಿದೆ. ಯಾವ ಮೂಲದಲ್ಲಿದೆ? ಸಾಗರದ ಮೂಲದಲ್ಲಿದೆ. ನಾವು ಬಳಸುವಂಥ ನೀರಿನ ಪ್ರಮಾಣ ಎಷ್ಟು? ಕೇವಲ 3%. ಸಿಹಿ ನೀರಿನ ಪ್ರಮಾಣ ಕೇವಲ 1%. ನಮಗಿರುವಂಥದ್ದು 1%. ಇದು ಮೂರಲ್ಲ, 1% ಮಾಡ್ಕೋಬೇಕು. ಇದು 1% ಮಾತ್ರ ಇರುವಂಥದ್ದು. ಇದು 1% ಅಷ್ಟೇ ನಮಗೆ ಸಿಹಿ ನೀರಿನ ಮೂಲ ಇರೋದು. ಇನ್ನು ಉಳಿದಿದ್ದೆಲ್ಲ ಉಪ್ಪು ಅದು ಇದು ಸೇರ್ಕೊಂಬಿಡುತ್ತೆ. ಸಿಹಿ ನೀರು ಯಾವ ಆಕಾರದಲ್ಲಿ ದೊರೆಯುತ್ತದೆ? ನದಿಗಳು, ತೊರೆಗಳು, ಅಂತರ್ಜಲ ಮತ್ತು ಕೊಳಗಳಲ್ಲಿ ಸಿಗ್ತಂಥದ್ದು. ನಿನಗೆ ತಿಳಿದಿರುವಂತಹ ವಿವಿಧ ಆಕಾರಗಳ ಹೆಸರನ್ನು ಬರೀ. ನೀರಿನ ಇರುವಂಥದ್ದು ಸಾಗರ, ಸರೋವರ, ನದಿಗಳು, ಬಾವಿಗಳು, ಕೆರೆ, ಹಿಮ ಅಮೃತ ಪರ್ವತಗಳು, ವಾಯುಮಂಡಲದಲ್ಲಿದೆ, ಕೊಳವೆ ಬಾವಿಗಳು ಅಂದರೆ ಅಂತರ್ಜಲದಲ್ಲಿ ಇದೆ. ಇವೆಲ್ಲ ಸಾಗರ. ನೋಡ್ರಿ, ಎಷ್ಟೊಂದು ಸಮುದ್ರ ಬ್ಲೂ ಕಲರಿಗೆ ಕಾಣುತ್ತೆ.
ಇದು ಗ್ಲೋಬ್ ಅಂದರೆ ನೋಡ್ರಿ, ಇಲ್ಲಿ ಗ್ಲೋಬು ಕೂಡ ಬ್ಲೂ ಕಲರ್, ಸಮುದ್ರದ. ಇವು ನದಿಗಳು, ಈಗ ಹರಿತಿರುವಂತಹ ನದಿಗಳು. ಕರ್ನಾಟಕದ ಕೆಲವು ಮುಖ್ಯ ನದಿಗಳು ಯಾವ್ಯಾವು? ತುಂಗಭದ್ರಾ, ವೇದಾವತಿ, ಹೇಮಾವತಿ, ಕಾಳಿ ನದಿ, ಶರಾವತಿ, ನೇತ್ರಾವತಿ ಇವೆಲ್ಲ ಕರ್ನಾಟಕದ ಮುಖ್ಯ ನದಿಗಳು. ಬಾವಿಯಲ್ಲಿ ಎರಡು ವಿಧ, ತೆರೆದ ಬಾವಿ ಅಥವಾ ಕಚ್ಚಾ ಬಾವಿಗಳು ಅಂತ ಕರಿತೀವಿ, ಪಕ್ಕಾ ಮತ್ತು ಕಚ್ಚಾ ಬಾವಿಗಳು ಅಂತ ಕರಿತೀವಿ. ಇವು ಜಗ್ಗುವ ನಲ್ಲಿ, ಇದು ತಡೆಗೋಡೆ ಬಾವಿ, ಬಾವಿಗಳನ್ನು ನೀಟಾಗಿ ತಡೆಗೋಡೆಯನ್ನು ಕಟ್ಟಿ ಅದರಲ್ಲಿ ನೀರನ್ನು ಬಳಸುವಂಥದ್ದು. ಇವು ಹಿಂದಿನ ಕಾಲದಲ್ಲಿದ್ದು ಇತ್ತೀಚೆಗೆ ಅವುಗಳ ಬಳಕೆ ಕಮ್ಮಿ ಆಗ್ತಿದೆ. ಇಲ್ಲಿ ಕರ್ನಾಟಕದಲ್ಲಿರುವಂಥ ಅಣೆಕಟ್ಟುಗಳು, ಕೃಷ್ಣರಾಜಸಾಗರ ಅಣೆಕಟ್ಟಿದೆ, ಆಮೇಲೆ ತುಂಗಭದ್ರಾ ಡ್ಯಾಮ್ ಇದೆ, ಇನ್ನೂ ಭಾಳಷ್ಟಿದ್ದಾವೆ. ಇಲ್ಲಿಗೆ ಏನು ಮಾಡಬೇಕು ನೀನು, ಅಣೆಕಟ್ಟಿನ ಚಿತ್ರವನ್ನು ಸಂಗ್ರಹಿಸಿ ಇಲ್ಲಿ ಅಂಟಿಸುವಂತಿದೆ. ದಿನಪತ್ರಿಕೆಯಲ್ಲಿ ಬರ್ತವೆ, ಅಂದರೆ ಪ್ರಜಾವಾಣಿ, ವಿಜಯ ಕರ್ನಾಟಕ, ಉದಯವಾಣಿ ಇವರ ಬರುವಂತಹ ಪತ್ರಿಕೆಯಲ್ಲಿ ಬರುವಂತಹ ಪೇಪರನ್ನು ನೀನು ಕಟ್ ಮಾಡಿ ಈ ಒಂದು ಜಾಗಕ್ಕೆ ನೀನು ಏನು ಮಾಡಬೇಕು, ಅಂಟಿಸಬೇಕು. ಇದು ತುಂಗಭದ್ರಾ ಡ್ಯಾಮ್, ಇದು ನಾನು ಅಂಟಿಸಿರುವಂಥದ್ದು ತುಂಗಭದ್ರಾ ಡ್ಯಾಮು ಪ್ರಜಾವಾಣಿಯಲ್ಲಿ ಇತ್ತು, ಅದನ್ನು ಕಟ್ ಮಾಡಿ ಅಂಟಿಸಿದ್ದೀನಿ. ನೀವು ಅದೇ ರೀತಿ ಏನು ಮಾಡಬೇಕು, ಅಂಟಿಸ್ಬೇಕು. ನೋಡಿರಿ, ಕೆರೆ ಅಂದರೆ ಇದು ಮಣ್ಣಿನಿಂದ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ಸಣ್ಣ ತಡೆಗೋಡೆ. ಅದು ಅಣೆಕಟ್ಟು ಅಂದರೆ ಹರಿಯುವ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ಸಿಮೆಂಟ್ನಂಥ ದೊಡ್ಡ ಕಟ್ಟಡ. ಈಗ ನಾನೇನು ತೋರಿಸಿದೆ ಅದು ದೊಡ್ಡ ಕಟ್ಟಡ. ಇದಕ್ಕೂ ಇದಕ್ಕೂ ವ್ಯತ್ಯಾಸ ಏನಂದರೆ, ಇದು ಸಣ್ಣದು ಕೆರೆ ಅಂದರೆ ಸಣ್ಣಕ್ಕಿರ್ತೈತೆ, ಅಣೆಕಟ್ಟು ಅಂದರೆ ದೊಡ್ಡದಾಗಿರ್ತೈತೆ. ಇದನ್ನು ಕೂಡ ಕೆರೆ ನೀರನ್ನು ಸಂಸ್ಕರಿಸಿ ಕುಡಿಯಲಬಹುದು, ದೋಣಿ ಓಡಿಸ್ಬೋದು, ಈಜ್ಬೋದು, ನೀರಾವರಿ ಮಾಡ್ಬೋದು, ಅಂತರ್ಜಲವನ್ನು ಹೆಚ್ಚಿಸ್ಬೋದು. ಅಣೆಕಟ್ಟಿನಿಂದ ಸಂಸ್ಕರಿಸಿ ಇದನ್ನು ಕೂಡ ಕುಡಿಬೋದು. ವ್ಯವಸಾಯಕ್ಕೆ ಹೆಚ್ಚು ಹೆಚ್ಚು ನೀರು ಸಿಗ್ತದೆ, ವಿದ್ಯುತ್ ಉತ್ಪಾದನೆ ಮಾಡ್ಬೋದು. ಪ್ರವಾಹಗಳನ್ನು ಅಂದರೆ ನೀರು ಅತಿ ಹೆಚ್ಚಾಗಿ ಹರಿದು ಬಂದು ಆ ಡ್ಯಾಮ್ನಲ್ಲಿ ಶೇಖರಣೆ ಆಗದಾಗ ನಿಧಾನವಾಗಿ ನೀರನ್ನು ಬಿಡೋದ್ರಿಂದ ಪ್ರವಾಹವನ್ನು ತಡೆಗಟ್ಟಬಹುದು. ನೀರನ್ನು ಕೂಡ ಅತಿ ಹೆಚ್ಚಾಗಿ ಸಂಗ್ರಹಣೆ ಮಾಡೋದು, ಇನ್ನು ವಿವಿಧ ಉದ್ದೇಶಗಳಿಗೆ ನೀರನ್ನು ಬಳಸ್ಕೊಳ್ಬೋದು. ನೆಕ್ಸ್ಟ್ ಬಂದರೆ ಎಂಥ ಸ್ಥಳದಲ್ಲಿ ಇದು ನಿರ್ಮಾಣಗೊಂಡಿದೆ? ಕೆರೆ ಅಂದರೆ ತಗ್ಗು, ಕೆರೆ ತಗ್ಗು. ನೀರು ಹೇಗೆ ಸಂಗ್ರಹ ಆಗ್ತದೆ? ಮಳೆಯಿಂದನೇ ಆ ಕೆರೆಗೆ ನೀರು ಸಂಗ್ರಹಣೆ ಆಗ್ತದೆ. ಇದರಿಂದ ಏನು ಅನುಕೂಲ? ನೀರಾವರಿ ಮಾಡ್ಕೋಬೋದು, ದನ ಕರುಗಳನ್ನು ನೀರಾಗುತ್ತೆ, ದನ ಕರುಗಳನ್ನು ಮೈ ತೊಳಿಬೋದು, ಬಟ್ಟೆ ಒಕ್ಕಬೋದು, ಇವೆಲ್ಲವೂ ಕೂಡ ಕೆರೆಯಿಂದಾಗುವಂತಹ ಅನುಕೂಲಗಳು. ಇದು ಯಾವ ಕಾಲದಲ್ಲಿ ತುಂಬಿರುತ್ತೆ? ಮಳೆಗಾಲದಲ್ಲಿ. ಯಾವ ಕಾಲದಲ್ಲಿ ನೀರು ಬರಿದಾಗುತ್ತೆ ಅಥವಾ ಕಡಿಮೆ ಆಗುತ್ತೆ? ಬೇಸಿಗೆ ಕಾಲದಲ್ಲಿ. ಇದು ನಿಮಗೆಲ್ಲ ಗೊತ್ತಿದೆ.
ಮನೆಯಲ್ಲಿ ನೀನು ಯಾವ ರೀತಿ ನೀರನ್ನು ಬಳಸ್ತೀಯ? ನಲ್ಲಿಯಲ್ಲಿ ಬಳಸ್ತೀಯ, ಕೊಳವೆ ಬೋರ್ವೆಲ್ನಿಂದ ಬಳಸ್ಕೊಂತೀಯ. ಇದು ಶಾಲೆಯಲ್ಲೂ ಕೂಡ ನಲ್ಲಿ ಅಥವಾ ಸಿಂಟ್ಯಾಕ್ಸ್ನಿಂದ ಬಳಸ್ಕೊತೀಯ. ಇದ್ರ ಉಪಯೋಗ ಏನು? ಮನೆಯಲ್ಲಿ ಬಟ್ಟೆ ತೊಳಿತೀನಿ, ನೀರು ಕುಡಿಯೋಕ್ಕೆ, ಸ್ನಾನ ಮಾಡೋಕ್ಕೆ, ಅಡುಗೆ ಮಾಡೋಕ್ಕೆ. ಮನೆ ಹೊರಗೆ ಹೋದರೆ ಅಲ್ಲೂ ಕೂಡ ಬಟ್ಟೆ ತೊಳಿತೀನಿ, ಅಂಗಳಕ್ಕೆ ನೀರನ್ನು ಹಾಕಲು, ಬೈಕನ್ನು ತೊಳೆಯಲು, ದನ ಕರುಗಳಿಗೆ ನೀರು, ಸಸಿಗಳು ಅಥವಾ ಮರಗಳಿಗೆ ನೀರನ್ನು ಹಾಕ್ತೀಯ. ಹೌದಾ? ಅದು ಮನೆಯ ಹೊರಗೆ ಮಾಡುವಂಥ ಕೆಲಸ. ನೆಕ್ಸ್ಟ್ ಬಂದರೆ ಹರಿಯುತ್ತಿರುವ ನೀರು ಅನ್ನು ನಾವು ಒಂದು ಲೋಟಕ್ಕೆ ತುಂಬ್ಕೊಂಡ್ರೆ ಅದು ಕಪ್ಪು ಅಥವಾ ಕೆಂಪು ಮಿಶ್ರಿತವಾಗಿ ಕಲುಷಿತವಾಗಿ ಕಾಣುತ್ತೆ. ಅದೇ ಮಳೆ ನೀರನ್ನು ಒಂದು ವಿಶಾಲವಾದ ಪ್ರದೇಶದಲ್ಲಿ ಮಳೆ ನೀರು, ಅದು ಹಂಚಿನ ಮೇಲಿಂದ ಬೀರುವಂಥ ನೀರಾಗಲಿ ಮನೆ ಮೇಲಿಂದ ಬೀಳುವಂಥ ನೀರನ್ನು ಹಿಡಿಬಾರ್ದು, ಮಳೆಗೆ ಇಡಬೇಕು, ಆ ಮಳೆಯ ಹನಿಗಳಿಗೆ ಇಡಬೇಕು. ಅದು ಯಾವಾಗಲೂ ನಮಗೆ ಬಿಳಿ ಕಲರ್, ಅಂದರೆ ಕಲರ್ ಇರೋದಿಲ್ಲ, ಅದು ಶುದ್ಧವಾಗಿರ್ತದೆ, ಆ ನೀರಿಗೆ ಕಲರ್ ಇರೋದಿಲ್ಲ. ಆದರೆ ನಾವು ಯಾವ ಬಿಳಿ ಬಣ್ಣದ ವಸ್ತು ಇಟ್ಟಿದ್ರೆ ಬಿಳಿ ಬಣ್ಣ ಕಾಣುತ್ತಷ್ಟೆ ನೀರಿಗೆ. ಇದರಿಂದ ನಮಗೇನು ಗೊತ್ತಾಗುತ್ತೆ? ಅದು ಕಲುಷಿತ ನೀರಿಗೆ ಒಂದು ಬಣ್ಣ ಬಂದಿರ್ತೈತೆ, ಯಾವ್ದಾರ ಒಂದು ಕಪ್ಪು ಇಲ್ಲ ಒಂಥರ ಬಣ್ಣ, ಸಿಮೆಂಟು ಒಂಥರ ಮಿಶ್ರಿತ ಬಣ್ಣ ಇರ್ತೈತೆ. ಶುದ್ಧ ನೀರಿಗೆ ಯಾವುದೇ ರೀತಿ ಬಣ್ಣ ಇರೋದಿಲ್ಲ. ಮತ್ತು ಆ ನೀರನ್ನು ಕುಡಿದ್ರೆ ನಮಗೆ ಯಾವುದೇ ರುಚಿ ಕೂಡ ಇರುವುದಿಲ್ಲ. ನಾವು ಅದಕ್ಕೇನಾದ್ರೂ ಒಂದು ಚಮಚ ಸಕ್ಕರೆಯನ್ನು ಹಾಕಿದರೆ ಅದು ಸಿಹಿ ಆಗುತ್ತೆ, ಅದೇ ಉಪ್ಪನ್ನು ಹಾಕಿದರೆ ಉಪ್ಪಾಗುತ್ತೆ. ಯಾಕೆ? ಅದು ಹಾಕುವ ಲವಣಗಳನ್ನು ತನ್ನಲ್ಲಿ ಕರೆಸ್ಕೊಂಡು ರುಚಿಯನ್ನು ಪಡೆದಿದೆ. ಯಾವುದೇ ಲವಣ ಇರ್ಬೋದು, ವಸ್ತುವನ್ನು ಹಾಕಿದಾಗ ಅದು ರುಚಿಯನ್ನು ಪಡೆಯುವಂಥದ್ದು. ಇದಕ್ಕೆ ಸರಿ ತಪ್ಪು ಹಾಕಬೇಕು. ಒಂದು ಖಾಲಿ ಲೋಟ ಮತ್ತು ಅದೇ ಅಳತೆ ನೀರು ತುಂಬಿದ ಲೋಟವನ್ನು ಕೈಗೆಯಿಂದ ಎತ್ತು, ನೀರಿಗೆ ತೂಕ ಇದೆ, ಹೌದಾ? ಹೌದು. ಮೆಟ್ಟಿಲ ಮೇಲೆ ಒಂದು ಲೋಟ ನೀರನ್ನು ಹಾಕು, ನೀರು ಎತ್ತರದಿಂದ ತಗ್ಗಿಗೆ ಹರಿಯುವುದಿಲ್ಲ, ಹೌದಾ? ಇಲ್ಲ, ನೀರು ಎತ್ತರದಿಂದ ತಗ್ಗಿಗೆ ಹರಿಯುತ್ತೆ. ನೀರು ಒಂದು ಚಿಕ್ಕ ಪಾತ್ರೆಯನ್ನು ಒಲೆಯ ಮೇಲಿಟ್ಟು ಚೆನ್ನಾಗಿ ಕುದಿಸು. ನೀರನ್ನು ಕಾಯಿಸಿದಾಗ ಅದು ಆವಿಯಾಗುತ್ತದೆ, ಹೌದು. ಒಂದು ಅಳತೆಯ ನೀರನ್ನು ಗಾಜಿನ ಲೋಟಕ್ಕೆ, ಗಾಜಿನ ಬಾಟಲಿಗೆ, ಗಾಜಿನ ಡಬ್ಬಕ್ಕೆ ಹಾಕು. ಅದು ತಾನಿರುವ ಆಕಾರವನ್ನು ನೀನು ಯಾವುದಕ್ಕೆ ಹಾಕ್ತೀಯಾ? ಒಂದು ಗಾಜಿನ ಲೋಟಕ್ಕೆ ಹಾಕಿರೋ ಅದೇ ಆಗುತ್ತೆ, ಒಂದು ಕಾಫಿ ಲೋಟಕ್ಕೆ ಹಾಕಿರೋ ಅದೇ ಆಕಾರವನ್ನು ಪಡಿತೈತೆ. ನೀನು ಯಾವಕ್ಕೆ ಹಾಕ್ತೀಯಾ ಅದಕ್ಕೆ ನೀರು ಭೌತಿಕ ಲಕ್ಷಣಗಳಿದೆ. ನೀರು ದ್ರವ ವಸ್ತು, ಅದು ವಸ್ತುವಿನ ಸ್ವರೂಪವನ್ನು ಯಾವ ವಸ್ತುವಿಗೆ ಹಾಕ್ತೀವೋ ಆ ವಸ್ತುವಿನ ಸ್ವರೂಪವನ್ನು ಅದು ಪಡಿತೈತೆ ಅನ್ನೋದಿಲ್ಲಿ ಮುಖ್ಯವಾಗಿ ಬೇಕಾಗ್ತದಂಥದ್ದು. ಈಗ ನೀನು ನಿಮ್ಮ ಮನೆಯಲ್ಲಿ ಗಂಗಾ ಪೂಜೆಯನ್ನು ಮಾಡ್ತಾರೆ, ನೀರನ್ನು ಪೂಜಿಸ್ತಾರೆ. ಎಂಥ ಸಂದರ್ಭದಲ್ಲಿ? ಮದುವೆ ಸಮಾರಂಭಗಳಲ್ಲಿ, ಗಣಪತಿ ಅಂದರೆ ಗೌರಿ ಹಬ್ಬದ ಸಂದರ್ಭದಲ್ಲಿ ನೀವು ನೀರನ್ನು ಪೂಜೆ ಮಾಡ್ತೀವಿ. ನೀರಿನ ಆಕಾರಗಳು ಏಕೆ ಕಲುಷಿತಗೊಳ್ತವೆ? ಬಟ್ಟೆ ತೊಳೆಯೋದ್ರಿಂದ ಕಲುಷಿತ ಆಗುತ್ತೆ, ದನಕರ ಮೈ ತೊಳೆದಾಗ ಕಲುಷಿತ ಆಗುತ್ತೆ, ಕಾರ್ಖಾನೆಯಿಂದ ಬಿಡುವ ನೀರು ಕಲುಷಿತ ಆಗುತ್ತೆ, ಕಸ ಕಡ್ಡಿಯನ್ನು ನೀರಿಗೆ ಎಸ್ದಾಗುತ್ತೆ, ವಾಹನಗಳನ್ನು ತೊಳೆದಾಗ, ಇವೆಲ್ಲವೂ ಕೂಡ ನೀರು ಕಲುಷಿತ ಆಗುವಂಥದ್ದು. ಅದನ್ನು ನಾವು ಜಲಮಾಲಿನ್ಯ ಅಂತ ಕರಿತೀವಿ. ನೋಡಿ, ಇಲ್ಲಿ ಟ್ಯಾಕ್ಟ್ರಿಗಳಲ್ಲಿ ಏರ್ಕೊಂಬಂದು ಆ ನದಿ ಹತ್ರಕ್ಕೆ ಬಂದ್ಬಿಟ್ಟು ಉರುಳಿಸ್ತಿರೋದು ಕಸನೆಲ್ಲ.
ನೆಕ್ಸ್ಟ್ ಬಂದರೆ ಕಾರ್ಖಾನೆಯಿಂದ ಬಿಡ್ತಿರುವಂತಹ ಬಿಸಿ ನೀರು. ನೆಕ್ಸ್ಟ್ ದನ ಕರುಗಳನ್ನು ಮೈ ತೊಳೆಯುತ್ತಿರುವಂಥದ್ದು, ಇಲ್ಲಿ ಬಟ್ಟೆಯನ್ನು ಒಗಿತಿರುವಂಥದ್ದು, ಇವೆಲ್ಲವೂ ಕೂಡ ನೀರನ್ನು ಮಲಿನ ಮಾಡುವಂತಹ ಸನ್ನಿವೇಶಗಳು. ಇಷ್ಟು ನಿಮ್ಮ ಚಟುವಟಿಕೆ ಪಾಠ ಆಗಿತ್ತು ಅಂತ ಹೇಳ್ತಾ, thank you for watching video.